ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಕಾವೇರಿಯನು ಹರಿಯಲು ಬಿಟ್ಟು, ಕಾವೇರಿಯನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ. ಕಾವೇರಿಯನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಬಂಗಾರ ಬೆಳೆವ ಹೊನ್ನಾಡು, ಆ ಬಂಗಾರ ಬೆಳೆವ ಹೊನ್ನಾಡು ಆಗುತ್ತಿತ್ತೇ ಈ ನಾಡು. ಕನ್ನಡ ಸಿರಿನಾಡು, ನಮ್ಮ ಕನ್ನಡ ಸಿರಿನಾಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು. ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಕೌನ್ಸಿಲರ್ಗಳಾದಂಥ ಶ್ರೀಯುತ ರಾಘವೇಂದ್ರವರೇ, ನಮ್ಮ ಕಾಲೋನಿಯ ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಇಲ್ಲಿ ನಿವಾಸಿಗಳಾದಂಥ ಎಲ್ಲ ಸಹಪಾಠಿಗಳೇ, ಇಂದು ಈ ಒಂದು ವಿಶ್ವ ಪರಿಸರ ದಿನ ನಿಮಿತ್ತ ನಮ್ಮ ಶಿಕ್ಷಕರ ಕಾಲೋನಿಯ ರಾಧಾಕೃಷ್ಣನ್ ಯಾವುದು ಉದ್ಯಾನವನದಲ್ಲಿ ಗಿಡಗಳನ್ನು ನೆಡುವುದಾಯಿತು.
ಉದ್ಯಾನವನ.
ಅದಕ್ಕೆ ನಮ್ಮ ಕೌನ್ಸಿಲರ್ಗಳು ಮತ್ತು ಎಲ್ಲ ಇಲ್ಲಿ ನಿವಾಸಿಗಳು ಎಲ್ಲ ಸಹಕಾರ ಕೊಟ್ಟದ್ದಕ್ಕಾಗಿ ಮತ್ತು ಎಲ್ಲ ಈ ಒಂದು ಸುದ್ದಿ ವಾದಿಗಳಿಗೆ ಪ್ರತಿ ಇದು ಅಭಿನಂದನೆಗಳು ಕಳಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದ.
ನೀವು.
ನಮ್ಮ ವಾರ್ಡಿನ ನಗರಸಭಾ ಸದಸ್ಯರಾದಂಥ ರಾಘವೇಂದ್ರ ಸರ್ ಅವರೇ, ಮೌಲಾ ಸಾಬ್ ಸರ್ ಅವರೇ, ನಿಂಗನಗೌಡ ಸರ್ ಅವರೇ, ಗುಂಜಾಳಿ ಸರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರೇ, ಶಿಕ್ಷಕರ ಕಾಲೋನಿಯ ಎಲ್ಲ ಸದಸ್ಯ ಬಂಧುಗಳೇ, ನಿಜವಾಗಲೂ ಪರಿಸರ ಅದು ಹಸಿರೇ ಉಸಿರು ಅನ್ನುವಂತೆ ನಮಗೆ ಉಸಿರಾಗಿರಬೇಕಾದಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಸೇರ್ಕೊಂಡು ಈ ರಾಧಾಕೃಷ್ಣನ ಉದ್ಯಾನವನದಲ್ಲಿ ಗಿಡ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಶ್ವ ಪರಿಸರ ದಿನಾಚರಣೆ ಅದು ಎಲ್ಲೇ ಮಾದರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಹಸಿರನ್ನು ಉಳಿಸ್ಬೇಕು, ಸ್ವಚ್ಛತೆಯನ್ನು ಕಾಯ್ಕೋಬೇಕು, ನಮ್ಮ ಪರಿಸರವನ್ನು ರಕ್ಷಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿದ್ದೀವಿ. ಪರಿಸರ ಇವತ್ತು ನಿಜವಾಗಲೂ ಬಹಳ ಕಲುಷಿತವಾಗ್ತಾ ಇದೆ. ಇಡೀ ಜಗತ್ತೇ ಕೂಡ ನಮ್ಮ ಮೇಲೆ ಭಾರತದಲ್ಲಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕನ್ನುವಂಥದ್ದಿದೆ. ಇವತ್ತು ಸಾಕಷ್ಟು ಸಾರಿ ಬಯಲು ಮುಕ್ತ ಶೌಚಾಲಯಗಳನ್ನು ನಿರ್ಮಿಸ್ಕೋಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಇವತ್ತು ಸ್ವತಃ ನಮ್ಮ ಖ್ಯಾತ ಕ್ರಿಕೆಟಿಗರು, ದಂತಕಥೆ ಆದಂಥ ಸಚಿನ್ ತೆಂಡೂಲ್ಕರ್ ಅವರು ಇಡೀ ಬಾಂಬೆಯನ್ನು ತಾವೇ ಒಂದ್ಸಲ ನಿಂತ್ಕೊಂಡು ಸ್ವಚ್ಛ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಸೊ ಇಡೀ ಅವೇರ್ನೆಸ್ ಬರಬೇಕಾಗಿದೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಬರಬೇಕಾಗಿದೆ. ಅಂದಾಗ ಮಾತ್ರ ನಮ್ಮ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ಟಂಗೆ ಆಗುತ್ತೆ. ನಿಜವಾಗ್ಲೂ ಹೇಳ್ತೀವಿ ನಾವು, ಮನೆಗೊಂದು ಪೈಖಾನಿ ದೂರವಾಗುವುದು ದವಾಖಾನಿ ಅಂತ ಹೇಳ್ತಾರೆ. ಇವತ್ತು ಎಲ್ಲರೂ ಹಳ್ಳಿಗಾಡಿನಲ್ಲಿ ಆಗಲಿ ಪಟ್ಟಣದಲ್ಲಿ ಆಗಲಿ ಕೂಡ ಇವತ್ತು ಮಹಿಳೆಯರು ರಸ್ತೆ ಬದಿಯಲ್ಲಿ ಶೌಚ ಮಾಡ್ತಕ್ಕಂಥ ಪ್ರಸಂಗಗಳು ಇರೋದ್ರಿಂದ ಸ್ವಚ್ಛತೆಯಲ್ಲಿ ಎಲ್ಲಿ ಕಾಣಲಾರದಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕಾಗಿದೆ, ಪರಿಸರವನ್ನು ಉಳಿಸಬೇಕಾಗಿದೆ. ಇವತ್ತು ಯಾರೋ ಬಂದು ನಮ್ಮ ಪರಿಸರನ ಕಾಪಾಡೋದಲ್ಲ, ನಮ್ಮನ್ನು ನಾವೇ ಕಾಪಾಡ್ಕೋಬೇಕು. ನಮ್ಮ ಪರಿಸರವನ್ನು ನಾವು ರಕ್ಷಿಸಿಕೊಂಡಾಗ ಮಾತ್ರ ನಾವೇನಾದರೂ ಒಂದು ಒಳ್ಳೆಯತನಕ್ಕೆ ಹೋಗಲಿಕ್ಕೆ ಸಾಧ್ಯ ಇದೆ. ಇವತ್ತು ಕಲುಷಿತ ವಾತಾವರಣ ಹೋಗಬೇಕಾಗಿದೆ, ಸ್ವಚ್ಛ ವಾತಾವರಣ ಬರಬೇಕಾಗಿದೆ. ಇಡೀ ದೇಶದಲ್ಲಿ ಇದು ಒಂದು ಕ್ರಾಂತಿಕಾರಿ ಆದಂಥ ನಿಟ್ಟಿನಲ್ಲಿ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಾವು ನಿಜವಾಗ್ಲೂ ನೆನೆಸ್ಕೋಬೇಕು. ಸಾಲು ಮರದ ತಿಮ್ಮಕ್ಕನನ್ನು ಇವತ್ತಿಗೂ ಒಂದು ದೊಡ್ಡ ಕಥೆಯಾಗಿ ಉಳಿರ್ತಕ್ಕಂಥ ತಾಯಿ, ಆ ತಾಯಿಯನ್ನು ಮಾದರಿಯಾಗಿ ಇಟ್ಕೊಂಡು ನಾವೆಲ್ಲರೂ ಕೂಡ ಪರಿಸರವನ್ನು ರಕ್ಷಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರ ಕಾಲೋನಿಯ ಎಲ್ಲ ನಮ್ಮ ಸದಸ್ಯ ಬಂಧುಗಳು, ಹಿರಿಯರು ಎಲ್ಲರೂ ನಾವು ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೇವೆ. ಸೊ ಎಲ್ಲರಿಗೂ ಕೂಡ ಪರಿಸರ ಜಾಗೃತಿ ಮೂಡಲಿ ಅಂತ ಹೇಳಿ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಉದ್ಯಾನವನದಲ್ಲಿ ಇವತ್ತಿನ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ನೆರವೇರಿದಂಥ ಈ ಭಾಗದ ಕೌನ್ಸಿಲರ್ ಆದಂಥ ರಾಘವೇಂದ್ರ ಸರ್ ಅವರೇ, ಇನ್ನುಳಿದ ಎಲ್ಲ ನನ್ನ ಗೌರವಾನ್ವಿತ ಹಿರಿಯ ಶಿಕ್ಷಕ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಏನು ಪ್ರತಿ ವರ್ಷ 5ನೇ ತಾರೀಕು ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾರೆ. ಈಗ ಸರ್ ಹೇಳಿದ ಹಾಗೆ ವಿಶ್ವ ಪರಿಸರ ದಿನಾಚರಣೆ ಅಂದರೆ ಈ ಪರಿಸರವನ್ನು ನಾವೆಲ್ಲರೂ ಆದ್ಯತೆ ಮೂಲಕ ಆಚರಣೆ ಮಾಡಿದ್ದಾದರೆ, ಯಾಕಂದರೆ ಮುಂದಿನ ಪೀಳಿಗೆ ನಾವು ಮಾದರಿ ಆಗಬೇಕಾಗಿತ್ತಂತಂದರೆ ನಮ್ಮ ಉದ್ಯಾನವನದಲ್ಲಿ, ನಮ್ಮ ಹೊಲ ಮನೆಗಳಲ್ಲಿ, ನಮ್ಮ ಮನೆ ಸುತ್ತಮುತ್ತ ಆಗಲಿ ಒಳ್ಳೆಯ ಪರಿಸರ ನಿರ್ಮಾಣ ಮಾಡಬೇಕಾಗಿತ್ತಂದರೆ, ಸಕಾಲಕ್ಕೆ ಮಳೆ ಬೆಳೆ ಬರಬೇಕಾಗಿತ್ತಂತಂದರೆ ನಾವು ಪರಿಸರ ರಕ್ಷಣೆ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕಾಲೋನಿಯ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ನಮ್ಮ ಖಾದರ್ ಸಾಬ್ ಅವರು, ರಾಘವೇಂದ್ರ ಅವರು, ಹಿರಿಯರಾದಂಥ ಗುಂಜಾಳಿ ಸರ್ ಅವರು ಯಾವುದೇ ಕಾರ್ಯಕ್ರಮ ಭಾಳ ನೀಟಾಗಿ ಅಚ್ಚುಕಟ್ಟಾಗಿ ತಾವೇ ಪೂರ್ವವಾಗಿ ತಯಾರಿ ಮಾಡಿಕೊಂಡು ಸಸಿಗಳನ್ನು ತೆಗೆದುಕೊಂಡು ಮೊನ್ನೆ ನಾವು ನಿವೃತ್ತ ಶಿಕ್ಷಕರ ಒಂದು ಸಭೆಯಲ್ಲಿ ಭಾಳ ಉತ್ತಮವಾದ ಕಾರ್ಯಕ್ರಮವನ್ನು ಅವರು ನಡೆಸಿಕೊಟ್ರು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಡೀ ಗಂಗಾವತಿ ತಾಲೂಕಿಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಏನೇ ಮಾಡಲಿ ನಾವು ಮಾದರಿಯಾಗಿ ಮಾಡುವಂಥ ಕಾರ್ಯಕ್ರಮ ನಾವು ಮಾಡಿ ತೋರಿಸ್ಬೇಕಾಗಿದೆ. ಯಾಕಂದರೆ ನಾವೆಲ್ಲ ಶಿಕ್ಷಕರಂದರೆ ನಮ್ಮ ಮೇಲೆ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಗೆ ನಾವು ಬದ್ಧರಾಗಬೇಕಾಗಿತ್ತಂದರೆ ನಾವೆಲ್ಲರೂ ಮುಂದಿನ ಪೀಳಿಗೆ ಒಂದು ಮಾದರಿ ಆಗಬೇಕನ್ನುವಂಥ ಮಾತಿನ ಮೂಲಕ ನಮ್ಮೆಲ್ಲರನ್ನು ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವರಿಗೆ ತಮಗೆಲ್ಲರಿಗೂ ಹೃದಯಪೂರ್ವಕ ಮತ್ತೊಂದು ಸಲ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ವಿಶ್ವ ಪರಿಸರದ ದಿನಾಚರಣೆಯನ್ನು ನಾಡಿನ ಸಮಸ್ತ ಜನತೆಗೆ ತಿಳಿಸುತ್ತಾ, ಈ ದಿನ ನಮ್ಮ ಶಿಕ್ಷಕರ ಕಾಲೋನಿಯ ಶ್ರೀ ಸರ್ವಪಲ್ಲಿ ರಾಧಾಕೃಷ್ಣನವರ ಒಂದು ಉದ್ಯಾನವನದಲ್ಲಿ ಶಿಕ್ಷಕರ ಕಾಲೋನಿಯ ಎಲ್ಲ ಗುರುಶ್ರೇಷ್ಠರು ಮತ್ತು ಈ ವಾರ್ಡಿನ ಅತ್ಯಂತ ಕ್ರಿಯಾಶೀಲ ಗೌರವಾನ್ವಿತ ನಗರಸಭೆ ಸದಸ್ಯರ ಅವರ ಒಂದು ನೇತೃತ್ವದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಸಸಿ ನೆಡುವುದರ ಮೂಲಕ ಇಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಹಿರಿಯರೆಲ್ಲರೂ ಈಗಾಗಲೇ ಮಾತಾಡಿದ್ದಾರೆ. ಯಾಕಂದರೆ ಈಗ ಕಳೆದ ಒಂದು ಬೇಸಿಗೆ ಸಂದರ್ಭದಲ್ಲಿ ನಾವು ಇಡೀ ಜೀವಮಾನದಲ್ಲಿ ಕೂಡ ಅಷ್ಟೊಂದು ತಾಪಮಾನವನ್ನು ಅನುಭವಿಸಿರಲಿಲ್ಲ. ಈಗ ಅದು ಎಲ್ಲರಿಗೂ ಅನುಭವ ಬಂದಿರುವಂಥದ್ದು. ಅದಕ್ಕೆ ಮೂಲ ಕಾರಣನೇ ಇವತ್ತು ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅತಿ ಹೆಚ್ಚು ಗಿಡ ಮರಗಳನ್ನು ಕಡಿದು ಪರಿಸರವನ್ನು ನಾಶ ಮಾಡಿದರ ಒಂದು ಪ್ರತಿಫಲನ ಇವತ್ತು ನಾವು ಅತಿಯಾದ ತಾಪಮಾನವನ್ನು ಅನುಭವಿಸುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಹಾಗಾಗಿ ಇವತ್ತು ಪರಿಸರ ಉತ್ತಮಗೊಳ್ಳಬೇಕು, ಮುಂದಿನ ಜೀವನದಲ್ಲಿ ನಮ್ಮ ಆರೋಗ್ಯವೂ ಕೂಡ ಉತ್ತಮವಾಗಿರ್ಬೇಕಪ್ಪ ಅಂದರೆ, ಮತ್ತು ನಮಗೆ ಶುದ್ಧವಾದ ಗಾಳಿಯೂ ಬೇಕಂತ ಹೇಳಿದರೆ ಗಿಡ ಮರಗಳನ್ನು ನಾವು ಯಥೇಚ್ಛವಾಗಿ ಬೆಳೆಸಬೇಕಾಗ್ತದೆ. ಯಾಕಂದರೆ ಮರ ಅನ್ನುವಂಥದ್ದು ಕೇವಲ ಅದು ಒಂದು ಮರ ಅಲ್ಲ, ಆ ಭಗವಂತ ಮನುಷ್ಯ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ವರ. ಸೊ ಹಾಗಾಗಿ ನಾವು ಎಲ್ಲರೂ ಕೂಡ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದ ಅಡಿಯಲ್ಲಿ, ಜೊತೆಗೆ ನಮ್ಮ ಅತ್ಯಂತ ಕ್ರಿಯಾಶೀಲ ನಗರಸಭಾ ಸದಸ್ಯರು ಯಾವಾಗಲೂ ನಮ್ಮ ಒಟ್ಟಿಗೆ ಇರ್ತಾರೆ. ಸೊ ಅವರು ಕೂಡ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಪ್ರತಿ ಸಾರಿನೂ ಕೂಡ ನಮ್ಮೊಟ್ಟಿಗೆ ಇದ್ದು ಭಾಳಷ್ಟು ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಾಲೋನಿಯ ಒಂದು ವತಿಯಿಂದ ಅವರಿಗೆ ಎಲ್ಲ ನಮ್ಮ ಗುರುಶ್ರೇಷ್ಠರ ಒಂದು ಪರವಾಗಿ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇವತ್ತು ಏನಾದರೂ ಒಂದು ಬದಲಾವಣೆಯನ್ನು ನಾವು ಬಯಸ್ಬೇಕಪ್ಪ ಅಂತ ಹೇಳಿದ್ರೆ ಕೇವಲ ಅದು ಬೇರೆಯವರಿಂದ ನಾವು ನಿರೀಕ್ಷೆ ಮಾಡಬಾರ್ದು. ಹಾಗಾಗಿ ಒಂದು ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, unless I change I cannot change others ಅಂತ ಹೇಳಿ. ಸೊ ಹಾಗಾಗಿ ನಾನು ಬದಲಾಗದ ಹೊರತು ಜಗತ್ತನ್ನು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಎಲ್ಲ ಹಿರಿಯರು ಕೂಡ ಏನು ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯನ ಮಾಡೋದ್ರ ಮೂಲಕ ಮುಂದಿನ ಯುವ ಪೀಳಿಗೆಗೆ ಒಂದು ಹೊಸ ಸಂದೇಶವನ್ನು ಕೊಡುವುದರ ಮೂಲಕ ಏನು ನಾವೆಲ್ಲರೂ ಪರಿಸರ ರಕ್ಷಣೆ ಮಾಡೋಣ, ಗಿಡ ಮರಗಳನ್ನು ನೆಡೋಣ ಅಂತ ಹೇಳ್ತಾ ಇವತ್ತು ನನಗೂ ಕೂಡ ನಮ್ಮ ಎಲ್ಲ ಹಿರಿಯರು ಇವತ್ತು ಇರಬೇಕಂತ ಹೇಳಿದರು. ಜೊತೆಗೆ ನನಗೂ ಬಹಳ ಖುಷಿ ಆಯಿತು ನಮ್ಮ ಎಲ್ಲ ಹಿರಿಯರೊಟ್ಟಿಗೆ ಇದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಸೊ ಜೊತೆಗೆ ಅವಕಾಶನೂ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ನಾನು ವಂದಿಸಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಗಂಗಾವತಿ ನಗರದ 28ನೇ ವಾರ್ಡ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಿಕ್ಷಕರ ಕಾಲೋನಿಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಉದ್ಯಾನವನದಲ್ಲಿ ಎಲ್ಲ ಶಿಕ್ಷಕರ, ಎಲ್ಲ ಹಿರಿಯ ಶಿಕ್ಷಕರ ಒಂದಿಗೆ ವನಮಹೋತ್ಸವವನ್ನು ಆಚರಣೆ ಮಾಡಿದ್ವಿ. ಇದು ಪ್ರತಿ ವರ್ಷ ಕೂಡ ನಡೀತಕ್ಕಂಥ ಕಾರ್ಯಕ್ರಮ. ನಮ್ಮ 28ನೇ ವಾರ್ಡನ್ನು ಅತಿ ಸುಂದರವಾಗಿ ನೋಡ್ಕೊಳ್ತದೆ ನಮ್ಮ ಶಿಕ್ಷಕರು. ಯಾಕಂದರೆ ನಮ್ಮ 28ನೇ ವಾರ್ಡಿನ ಮೇನು ಇಲ್ಲಿರ್ತಕ್ಕಂಥ ಶಿಕ್ಷಕರೇ ಇದಕ್ಕೊಂದು ಶಕ್ತಿಯಾಗಿ ನಿಂತಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಯಶಸ್ಸನ್ನು ಕೊಡ್ತಾರೆ. ಈಗ ಉದ್ಯಾನವನವನ್ನು 40 ಲಕ್ಷ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜಂಟಿಯಾಗಿ ನಿರ್ಮಾಣ ಮಾಡಿ ಅತ್ಯುತ್ತಮವಾದಂಥ ಉದ್ಯಾನವನವನ್ನು ಹೆಗ್ಗಳಿಕೆ ಕೂಡ ನಮ್ಮ ಶಿಕ್ಷಕರ ಕಾಲೋನಿಯ ಉದ್ಯಾನವನ ಪಡೆದುಕೊಂಡಿದೆ. ಇಲ್ಲಿ ಯಾಕಂದರೆ ಮೇಂಟೆನೆನ್ಸ್ ಭಾಳ ಚೆನ್ನಾಗಿದೆ, ಶಿಕ್ಷಕರು ತುಂಬ ಕಾಳಜಿಯಿಂದ ನೋಡ್ಕೊಳ್ತಾರೆ. ನಾವು ಹಾಗೂ ನಗರಸಭೆಯಿಂದನೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇವತ್ತು ವನ ಮಹೋತ್ಸವ ಮಾಡಿದ ಉದ್ದೇಶ ಒಂದೇ, ಹಸಿರುಕರಣ ಆಗಬೇಕನ್ನೋದು ಭಾಳ ಇವತ್ತಿನ ದಿನಗಳಲ್ಲಿ ಕಾಣ್ತಾ ಇದೆ ನಮಗೆ. ಮಗುವಿಗೊಂದು ಸಸಿ, ಮನೆಗೊಂದು ಮರ, ಊರಿಗೊಂದು ವನ ಅನ್ನೋ ಕಲ್ಪನೆಯಲ್ಲಿ ನಮ್ಮ ವಾರ್ಡು ನಡೆಸ್ತಾ ಇದ್ದೀವಿ. ನೂರಾರು ಗಿಡಗಳನ್ನ ಇವತ್ತು ಹೊಸಳ್ಳಿ ರೋಡ್ ಮುಖಾಂತರ ಡಾಕ್ಟರ್ ಪ್ರಭಾಕರ್, ನಮ್ಮ ಚಿನ್ನುಪಾಟಿ ಪ್ರಭಾಕರ್ ಅವರೊಂದಿಗೆ ಮಾಡಿ ಒಳ್ಳೆ ರೀತಿಯಲ್ಲಿ ಹಸಿರೀಕರಣ ಮಾಡಿದ್ವಿ. ಎಲ್ಲ ನನಗೆ ಏನು ಶಕ್ತಿಯಾಗಿ ನಿಂತಿದ್ದಾರೆ ನಮ್ಮ ಶಿಕ್ಷಕರು. ಮುಂದಿನ ದಿನಮಾನಗಳಲ್ಲಿ ಈ ಉದ್ಯಾನವನವನ್ನು ದೊಡ್ಡ ಮಟ್ಟದಲ್ಲಿ ಇನ್ನೂ ಆಧುನೀಕರಣ ಮಾಡಬೇಕಂತೇಳಿ ನಾ ಸರ್ಕಾರಕ್ಕೆ ಪ್ರಾರ್ಥನೆ ಕೂಡ ಮಾಡಿದ್ದೀನಿ. ಮುಂದಿನ ದಿನಮಾನಗಳ ಶಿಕ್ಷಕರೊಂದಿಗೆ ನಾನು ಈ ಉದ್ಯಾನವನವನ್ನು ಅತ್ಯುತ್ತಮ ಗುಣಮಟ್ಟದಲ್ಲಿ ಮತ್ತು ಇನ್ನೂ ಒಂದು ಸರ್ಕಾರದ ಅನುದಾನವನ್ನು ಕ್ರೋಢೀಕರಿಸಿ ಒಳ್ಳೆ ರೀತಿಯಲ್ಲಿ ಉದ್ಯಾನವನವನ್ನು ಮುಂದುವರ್ಷನಾಗ ನಾನು ನಿರ್ಮಾಣ ಮಾಡ್ತೀನಿ ಅಂತೇಳಿ ನಮ್ಮ ಶಿಕ್ಷಕರಿಗೆ ಮಾತನ್ನು ಕೊಡ್ತೀನಿ. ಮತ್ತು ಜೊತೆಗೆ ನಮ್ಮ ಶಿಕ್ಷಕರ ಕಾಲೋನಿಯಲ್ಲಿ ಒಂದು ಸಮುದಾಯ ಭವನ ಕೂಡ ನಿರ್ಮಾಣ ಆಗಬೇಕಾಗಿದೆ. ಜಾಗ ಕೂಡ ಅದಕ್ಕೆ ಮೀಸಲಾಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅದಕ್ಕೊಂದು ಅನುದಾನವನ್ನು ಮೀಸಲಿಟ್ಟು ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಿಕ್ಷಕರಿಗೆ ಒಂದು ಶಿಕ್ಷಕರ ಭವನ ನಿರ್ಮಾಣ ಮಾಡಿಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಸಸಿಯನ್ನು ನೆಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಇದು ನಮ್ಮದು ಮೂರನೇ ಕಾರ್ಯಕ್ರಮ. ಒಂದು ಆನೆಗುಂದಿಯಲ್ಲಿ ಒಂದು ಚಿಕ್ಕ ಮಗು 2000 ಸಸಿಗಳನ್ನು ನೆಟ್ಟು ಇಡೀ ರಾಜ್ಯಕ್ಕೆ ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಹಾಗೆ ಎರಡನೇದು, ನಾವು ಸರ್ಕಾರಿ ನಿವೃತ್ತ ನೌಕರ ಸಂಘದಲ್ಲಿ ಕೂಡ ಸಸಿಗಳನ್ನು ನೆಡುವ ಮೂಲಕ ಮಾಡಿದ್ದೇವೆ. ಇವತ್ತು ನಮ್ಮದೇ ಆಗಿರ್ತಕ್ಕಂಥ ಕಾಲನಿ, ನಮ್ಮ ಕಾಲನಿ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗನಗೌಡರು, ಹಾಗೆಯೇ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಎಫ್ ರಾಘವೇಂದ್ರ ಅವರು, ಮತ್ತು ಹಾಗೆ ನಮ್ಮ ಪತ್ತಿನ ಸಂಘದ ಶಿಕ್ಷಕರ ಕಾಲನಿ ಪತ್ತಿನ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾ ಸಾಬ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವಾನಂದ್ ಅವರು, ಹಾಗೆ ಇಲ್ಲಿ ಎಲ್ಲ ಇರ್ತಕ್ಕಂಥ ಹಿರಿಯರು ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಪರಿಸರ ದಿನಾಚರಣೆಯನ್ನು ಆಚರಿಸ್ಬೇಕಂತ ನಿರ್ಧರಿಸಿ ಇವತ್ತು ಮಾಡಿದ್ದು ಒಂದೇ ಕಾರಣ. ಈಗ ನಮ್ಮ ಗಂಗಾವತಿಯಲ್ಲಿ 5-6 ಉದ್ಯಾನವನಗಳಿವೆ. 5-6 ಉದ್ಯಾನವನಗಳಲ್ಲಿ ನಾವು ನೋಡಿದಾಗ ಯಾವುದು ಕೂಡ ಅಷ್ಟೊಂದು ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಬೇರೆಯವರು ಹೇಳ್ತಾರೆ. ಹಾಗೆ ನಮ್ಮ ಟೀಚರ್ ಕಾಲನಿಯಲ್ಲಿ ಇವತ್ತು ನಾವು ಉದ್ಯಾನವನವನ್ನು ಪ್ರತಿ ವರ್ಷ 5-5 6-6 ಸಸಿಗಳನ್ನು ನಡೆಸಿ ನಡೆಸಿ ಇವತ್ತು 75 ಮರಗಳಾಗಿವೆ. ಇದೇ ರೀತಿಯಾಗಿ ಶಿಕ್ಷಕರ ಮನೆಗಳ ಮುಂದೆ, ಎಲ್ಲರ ಮನೆಗಳ ಮುಂದೆ 3-4 ಮರಗಳನ್ನು ನಾವು ಇಲ್ಲಿ ಬೆಳೆಸಿದ್ದೇವೆ. ಇದು ಮಾದರಿಯಾಗಿರ್ತಕ್ಕಂಥ ಕೆಲಸ. ಈ ರೀತಿಯಾಗಿ ನಾವು ಮಾಡೋದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ಕೂಡ ನಾವೇನಪ್ಪ ಅಂದ್ರೆ ಗಿಡ ಮರಗಳನ್ನು ನಡೆಸ್ರಿ ಅಂತ ಹೇಳಬೇಕು. ಇವತ್ತು ವಾತಾವರಣ ಕಲುಷಿತವಾಗಿದೆ ಅಂತ ನಾವೆಲ್ಲರೂ ಹೇಳ್ತೀವಿ. ಆದರೂ ಕೂಡ ಹೆಮ್ಮೆಯ ವಿಷಯ, ನಾವು ಎಷ್ಟು ಗಿಡ ನಡೆಸಿವಿ ಅದ್ರಾಗ ಎರಡೇ ಹಾಳಾಗ್ಯಾವ, ಉಳ್ಕೆದವೆಲ್ಲ 75 ಗಿಡನೂ ಎಲ್ಲವೂ ಅದಾವ. ಇದ್ರಂಗೆ ಆ ನಡೆಸೋದ್ರ ಜೊತೆಗೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಸಂರಕ್ಷಣೆ ಕೂಡ ಮಾಡಬೇಕು, ಅದಕ್ಕೆ ನೀರನ್ನು ಕೊಡಬೇಕು, ಅದಕ್ಕೆ ಗೊಬ್ಬರವನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ನಗರಸಭೆಯು ಕೂಡ ನಮಗೆ ಒಂದು ಸಾರಿ ಮಾಡಿಕೊಡುತ್ತೆ. ಯಾವುದೇ ಸರ್ಕಾರ ರಸ್ತೆಗಳನ್ನು, ಈ ವಿದ್ಯುತ್ ದೀಪಗಳನ್ನು ಮತ್ತು ಈ ನಗರಸಭೆಯ ಒಂದು ಉದ್ಯಾನವನಗಳನ್ನು ಅದು ಮಾಡಿಕೊಡುತ್ತೆ. ಅದನ್ನು ನಾವು ಸಂರಕ್ಷಣೆ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ರಾಘವೇಂದ್ರ ಸರ್ ಅವರು ನಗರಸಭಾ ಸದಸ್ಯರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಇದನ್ನು ಕೂಡ ಒಂದು ಹೆಮ್ಮೆಯ ವಿಷಯ. ಬೇರೆ ಕಡೆ ನೋಡಿದಾಗ ಅಷ್ಟೊಂದು ಸ್ಪಂದನೆ ಇಲ್ಲ ಅನಿಸುತ್ತೆ. ಇವತ್ತು ರಸ್ತೆ ಮಾಡೋದಾಗಲಿ ಅಥವಾ ವಿದ್ಯುತ್ ದೀಪಗಳನ್ನು ರಿಪೇರಿ ಮಾಡೋದಾಗಲಿ ಇವುಗಳ ಕೆಲಸಗಳನ್ನು ಬಹಳ ಅತ್ಯಂತ ಉತ್ಸುಕತೆಯನ್ನು ಮಾಡ್ತಾರೆ. ಜನಪ್ರತಿನಿಧಿಗಳು ಈ ರೀತಿ ಎಲ್ಲರಿಗೂ ಸಹಾಯ ಮಾಡಿದ್ದಾದರೆ ಪ್ರತಿಯೊಂದು ವಾರ್ಡ್ಗಳು ಕೂಡ ಹಸಿರುಮಯ ಆಗ್ತವೆ. ನಮ್ಮ 31 ವಾರ್ಡ್ಗಳದಾವೆ ಇವತ್ತು. 31 ವಾರ್ಡ್ಗಳಾದರೂ ಕೂಡ ನಾವು ಮರಗಳನ್ನು ಎಣಿಸಿಲ್ಲ. ನಮ್ಮ ಕಾಲನಿ ಮರ ನಾ ಎಣಿಸಿನಿ, ಯಾರಿಗೂ ಗೊತ್ತಿಲ್ಲ. ನಮ್ಮಲ್ಲಿ ಕಾಲನಿ ಮರ 132 ಮರ ಅದಾವೆ. ಈಗ ಗಾರ್ಡನ್ನಲ್ಲಿ 75 ಮರ ಅದಾವೆ. ಈ ರೀತಿ ನಾವೇನಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ, ನಮ್ಮ ಮನೆ ಮುಂದಿರ್ತಕ್ಕಂಥ ಜಾಗೆಯಲ್ಲಿ ಮರಗಳನ್ನು ನೆಟ್ಟು ನಾನು ಇವತ್ತು ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಂಡಿದ್ದೇನೆ ಅಂತ ಅನ್ಕೋಬೇಕಾಗಿದೆ. ಯಾಕಂದ್ರೆ ಪರಿಸರ, ಈ ಸ್ವಚ್ಛತೆ ಇದೆಲ್ಲದೂ ಕೂಡ ಮನುಷ್ಯನಿಗೆ ಮುಖ್ಯವಾಗಿರ್ಬೇಕು. ನಾನು ಆಗಲೆಲ್ಲ ಹೇಳ್ತೀನಿ, ಮುಂದಿನ ಪೀಳಿಗೆಗೆ ಏನಪ್ಪ ಅಂದ್ರೆ ನಾವು ಕೊಡ್ತಕ್ಕಂಥ ವರದಾನ ಮನೆಯಲ್ಲ, ಆಮೇಲೆ ಗಳಿಕೆ ಮಾಡಿದಂಥ ಎಫ್ಡಿಗಳಲ್ಲ, ದುಡ್ಡಲ್ಲ, ಹೊಲ ಅಲ್ಲ. ನಾವು ಕೊಡ್ತಕ್ಕಂಥದ್ದು ಕಾಣಿಕೆ ಏನಪ್ಪ ಅಂತಂದ್ರೆ ಮರಗಳನ್ನು. ಈ ಮರಗಳನ್ನು ನಾವು ಕಾಣಿಕೆಯಾಗಿ ಕೊಟ್ಟದ್ದೇ ಆದರೆ ನಮ್ಮ ಭೂಮಿ ಮೇಲೆ ನಾವು ಜನ್ಮ ಇಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ಇಂಥ ಕಾರ್ಯಕ್ರಮಗಳನ್ನು ನಾವು ಯಾವಾಗಲೂ ಮಾಡಿದ್ರು ಕೂಡ ನಮ್ಮ CBS ಚಾನಲ್ನವರು, ಮಲ್ಲಿಕಾರ್ಜುನವರು, ಈ ಒಂದು ಸಾರ್ವಜನಿಕ ಕಾರ್ಯಕ್ರಮ, ಇದು ಸರ್ಕಾರಿ ಕಾರ್ಯಕ್ರಮ, ಇದು ಸಾಮೂಹಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸ್ತಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಉತ್ತೋತ್ತರವಾಗಿ ಮರಗಳನ್ನು ನೆಟ್ಟು ಹಸಿರನ್ನು ಬೆಳೆಸೋಣ.